ಮಾಡಿ. Hello, good morning, good morning to all. Welcome to my live. ನನ್ನ ಲೈವ್ಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಯಾರು ಟೆಕ್ಸ್ಟ್ ಮಾಡ್ತಾನೆ ಇಲ್ವಲ್ಲ? ಎಲ್ಲರೂ ಏನು ಮಾಡ್ತಿದ್ದೀರಾ? ಹಾಯ್ ಅಂತ ಹೇಳಿ ಟೆಕ್ಸ್ಟ್ ಮಾಡಿ. ಹಾಯ್ ಅಂತ ಹೇಳಿ ಟೆಕ್ಸ್ಟ್ ಮಾಡಿ. ಹಾಯ್ ಅಂತ ಟೆಕ್ಸ್ಟ್ ಮಾಡಿ. ಲೈಕ್ ಡನ್ ಅಂತನಾದರೂ ಟೆಕ್ಸ್ಟ್ ಮಾಡಿ. ಲೈಕ್ ಡನ್ ಅಂತ ಟೆಕ್ಸ್ಟ್ ಮಾಡಿ. ಲೈಕ್ ಡನ್ ಅಂತ ಹೇಳಿ ಮೆಸೇಜ್ ಮಾಡಿ. ನಾನು ನೋಡ್ತೀನಿ ಯಾರು ಬಂದಿದ್ದೀರಾ ಅಂತೇಳಿ. ಲೈಕ್ ಕೊಟ್ಬಿಟ್ಟು ಲೈಕ್ ಡನ್ ಅಂತ ಹೇಳಿ ಮೆಸೇಜ್ ಮಾಡಿ. ನನಗೂ ಖುಷಿಯಾಗತ್ತೆ, ಇವರೇ ನನಗೆ ಲೈಕ್ ಕೊಟ್ಟರು ಅಂತ ಹೇಳಿ ಖುಷಿ ಪಡ್ತೀನಿ. ಇಂಥವರೇ ಲೈಕ್ ಕೊಟ್ಟಿದ್ದಾರೆ ಅಂತ ನನಗೆ ಗೊತ್ತಾಗುತ್ತೆ. ಹಲೋ, ಗುಡ್ ಮಾರ್ನಿಂಗ್. ಲೈಕ್ ಕೊಡಿ, ನನ್ನ ಚಾನಲ್ಗೆ ಲೈಕ್ ಕೊಡಿ. ಯಾರಿಗೂ ಟೆಕ್ಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ ಅನಿಸುತ್ತೆ. Please message me. Hello, good morning, good morning, ಶುಭ ಮುಂಜಾನೆ. ಯಾಕೆ ಯಾರು ಮೆಸೇಜ್ ಮಾಡ್ತಾ ಇಲ್ಲ? Message hockey. Hello, welcome to my live. ನನ್ನ ಲೈವ್ಗೆ ನಿಮಗೆಲ್ಲ ಸ್ವಾಗತ. ಎಲ್ಲರೂ ಒಂದೊಂದು ಲೈಕ್ ಕೊಟ್ಬಿಡಿ. ಲೈಕ್ ಕೊಟ್ಟು ಲೈಕ್ ಡನ್ ಅಂತ ಹೇಳಿ ಮೆಸೇಜ್ ಮಾಡಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ದಯವಿಟ್ಟು ಮೆಸೇಜ್ ಮಾಡಿ. ನಾನು ಕಾಯ್ತಾ ಇದ್ದೀನಿ ನಿಮ್ಮ ಮೆಸೇಜ್ಗೋಸ್ಕರ. ಲೈಕ್ ಡನ್ ಅಂತೇಳಿ ಮೆಸೇಜ್ ಮಾಡಿ. ಹಲೋ, ಯಾಕೋ ಯಾರಿಗೂ ಮೆಸೇಜ್ ಮಾಡೋಕ್ಕೆ ಇಷ್ಟ ಇಲ್ಲ ಅನಿಸುತ್ತೆ. Good morning. ಯಾರಿದು ಬಂದಿದ್ದು? ಯಾರು ಅಂತ ಗೊತ್ತಾಗಿಲ್ಲ. ಹಾಯ್ ಅಂತ ಮೆಸೇಜ್ ಮಾಡಿ, ಹಾಯ್ ಅಂತ ಮೆಸೇಜ್ ಮಾಡಿ. ಯಾರಿದು? ಹಾಯ್, ನನ್ನ ಲೈವ್ ಒಂದು ಲೈಕ್ ಕೊಡಿ ಪ್ಲೀಸ್. ಲೈಕ್ ಕೊಡ್ತೀರಾ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ ನಾನು, ಬಟ್ ನೀವು ಲೈಕ್ ಕೊಡ್ತಾ ಇಲ್ಲ. ಲೈಕ್ ಕೊಡಿ, ಲೈಕ್ ಡನ್ ಅಂತ ಹೇಳಿ ಮೆಸೇಜ್ ಮಾಡಿಬಿಡಿ. ನೋಡಿಬಿಟ್ಟು ನನಗೆ ಖುಷಿ ಆಗುತ್ತೆ, ಓ ಇವರೇನೆ ನನಗೆ ಲೈಕ್ ಕೊಟ್ಟರು ಅಂತ ಹೇಳಿ. ಯಾರು ಲೈಕ್ ಕೊಟ್ಟಿದ್ದು ಅಂತ ನನಗೆ ಗೊತ್ತಾಗತ್ತೆ ನೀವು ಮೆಸೇಜ್ ಮಾಡಿದರೆ ಮಾತ್ರ, ಇಲ್ಲ ಅಂದರೆ ಗೊತ್ತಾಗಲ್ಲ. ಹಾಗೆ ಲೈಕ್ ಕೊಟ್ಕೊಂಡು ಕೊಟ್ಕೊಂಡು ಹೋಗ್ತಾ ಇರ್ತೀರ, ಬಟ್ ಯಾರು ಕೊಟ್ಟರು ಅಂತ ಗೊತ್ತಾಗಲ್ಲ. ಲೈಕ್ ಡನ್ ಅಂತ ಹೇಳಿ ಒಂದು ಮೆಸೇಜ್ ಹಾಕ್ಬಿಟ್ರೆ, ಓ ಇವರೇನೇ ಕೊಟ್ಟರು ಅಂತ ನನಗೆ ಫುಲ್ ಖುಷಿ ಆಗುತ್ತೆ. ಪ್ಲೀಸ್. ಹಲೋ, ಲೈಕ್ ಕೊಡಿ. ನನ್ನ ಹಲೋ, ನನ್ನ ಲೈವ್ ಒಂದು ಲೈಕ್ ಕೊಡಿ. Welcome to my live. Good morning. Like ಕೊಡಿ ಪ್ಲೀಸ್. ನ್ಯೂ ಚಾನಲ್ ನಂದಿದು, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಲೈಕ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ನನಗೆ. ಮತ್ತು ಯಾರು ಲೈಕ್ ಕೊಟ್ಟಿದ್ದು ಅಂತ ಗೊತ್ತಾಗಬೇಕು ಅಂದರೆ ಪ್ಲೀಸ್ ಲೈಕ್ ಡನ್ ಅಂತ ಹೇಳಿ ಮೆಸೇಜ್ ಮಾಡಿ ಪ್ಲೀಸ್.